ನಮಸ್ಕಾರ ವೀಕ್ಷಕರೇ, ಬೆಳೆ ಹಾನಿ ಪರಿಹಾರವನ್ನ ಮೊದಲು ಈ ಒಂದು 19 ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಪ್ರತಿ ಒಂದು ಎಕರೆಗೆ 15,500 ನಿಮಗೆ ಹಣ ಸಿಗ್ತಾ ಇದೆ. ಸೊ ಅದೇ ರೀತಿಯಾಗಿ ನಿಮ್ಮ ಬೆಳೆ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಆದ್ರೆ ಇನ್ನೂ ಹೆಚ್ಚಿನ ನಿಮಗೆ ಹಣ ಸಿಗುವಂತಹ ಸಾಧ್ಯತೆನೂ ಕೂಡ ಇದೆ. ಸೊ ಅದೇ ರೀತಿಯಾಗಿ ಈ ಒಂದು ವರ್ಷದಲ್ಲಿ ಹೆಚ್ಚಿನ ಮಳೆಯಿಂದಾಗಿ ಸಾಕಷ್ಟು ಆ ರೈತರ ಹೊಲ ಗದ್ದೆಗಳಲ್ಲಿ ನೀರುಗಳು ಹೋಗಿ ಪ್ರವಾಹ ಬಂದ್ಬಿಟ್ಟು ಸೊ ಬೆಳೆಗಳು ನಾಶವಾಗಿದ್ದಾವೆ. ಸೊ ಅದೇ ರೀತಿಯಾಗಿ ಇಂತಹ ಒಂದು ಬೆಳೆಗಳಿಗೆ ಕೃಷ್ಣ ಬೈರೇಗೌಡವರು ಸೊ ಇದನ್ನೆಲ್ಲನೂ ಕೂಡ ಸಮೀಕ್ಷೆ ಮಾಡಿ ಸೊ ವೀಕ್ಷಿಸಿ ಸೊ ಇದಕ್ಕೆ ಪರಿಹಾರ ಹಣವನ್ನ ಕೊಡಬೇಕಾಗಿ ಮುಂದಾಗಿದೆ. ಸಾಕಷ್ಟು ಪಟ್ಟಣಗಳಲ್ಲಾಗಿರ್ಲಿ, ಗ್ರಾಮಗಳಲ್ಲಾಗಿರ್ಲಿ ಮನೆಗಳು ಕೂಡ ಬಿದ್ದು ಹೋಗಿದ್ದಾವೆ. ಸೊ ಅದಕ್ಕೂ ಕೂಡ ಪರಿಹಾರವನ್ನ ಕೊಡ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ನಿಮಗೆ ಹೇಳ್ಬೇಕಂದ್ರೆ ಮನೆಗಳನ್ನ ಕೂಡ ಕಟ್ಟಿಸಿ ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ಈ ಒಂದು ವಿಡಿಯೋ ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಇಲ್ಲಿ ರೈತರಿಗೆ ಆಗಿರ್ಲಿ ಮತ್ತು ಪಟ್ಟಣದಲ್ಲಿರುವಂತಹ ಯಾರ ಮನೆ ಬಿದ್ದಿದೆ ನೋಡಿ, ಸೊ ಅವ್ರಿಗೂ ಕೂಡ ಬಹಳ ಇಂಪಾರ್ಟೆಂಟ್. ಸೊ ನಿಮ್ಮ ಒಂದು ಕುಟುಂಬಸ್ಥರಲ್ಲಿ ಅಥವಾ ನಿಮ್ಮ ಒಂದು ಕುಟುಂಬ ರಸ್ತೆ ಅಂದ್ರೆ ಗೊತ್ತಾಯ್ತಲ್ವಾ, ಸೊ ನಿಮ್ಮ ಒಂದು ಪೌಣ್ಯಾರಗಳಂತ ಅಂತಾರೆ ನೋಡಿ. ಸೊ ನಿಮ್ಮ ಒಂದು ಸಂಬಂಧಿಕರಲ್ಲಿ ಮನೆಗಳು ಬಿದ್ದಿದ್ರೆ ಅಥವಾ ಹೊಲ ಗದ್ದೆಗಳು ನಾಶ ಆಗಿದ್ರೆ ಸೊ ಅವ್ರೆಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ, ಯಾಕಂದ್ರೆ ಬೆಳೆ ಹಾನಿ ಪರಿಹಾರ ಅವ್ರಿಗೂ ಕೂಡ ಸಿಗ್ಲಿ. ಈ ವರ್ಷದಲ್ಲಿ ಯಾರೇ ದುಡಿತಾ ಇದಾರೆ ನೋಡಿ, ಸೊ ಅವ್ರಿಗೆ ಏನೂ ಹಾನಿ ಆಗಿಲ್ಲ, ಮುಖ್ಯವಾಗಿ ರೈತರಿಗೆ ಹಾನಿ ಆಗಿರುವಂತದ್ದು. ನೀವು ಒಂದು ವೀಕ್ಷಣೆ ಮಾಡಿ ವೀಕ್ಷಕರೇ, ಈ ಕಡೆ ಗಮನ ಕೊಡಿ. ಇದೇ ವರ್ಷದಲ್ಲಿ ಬಿಸಿಲು ಕೂಡ ಹೆಚ್ಚಾಗಿತ್ತು, ಇದೇ ವರ್ಷದಲ್ಲಿ ಮಳೆನೂ ಕೂಡ ಹೆಚ್ಚಾಗಿ ಆಗಿದೆ. ಎರಡೂ ಒಂದು ಮಂತ್ಗಳಲ್ಲಿ ನಿಮಗೆ ಏನೂ ಕೂಡ ಬೆಳಿಲಿಕ್ಕಾಗಿಲ್ಲ ರೈತರಿಗೆ ಮುಖ್ಯವಾಗಿ. ಸೊ ರೈತ ಮಾತ್ರ ಈ ವರ್ಷದಲ್ಲಿ ಬಹಳ ಸಂಕಷ್ಟಕ್ಕೆ ಈಡಾಗಿದ್ದಾನೆ. ಸೊ ಅದಕ್ಕೋಸ್ಕರ ಸರ್ಕಾರ ಇದಕ್ಕೆ ಸೊಲ್ಯೂಷನ್ ಅನ್ನ ಕೊಡ್ತಾ ಇದೆ. ಸೊ ಬರ ಪರಿಹಾರ ಆದ್ರೂ ಸರಿಯಾಗಿ ಸಿಕ್ಕಿಲ್ಲ, bele parihara ಆದ್ರೂ ಸರಿಯಾಗಿ ಸಿಗ್ಬೇಕಂತ ಹೇಳಿ ಕೃಷ್ಣ ಬೈರೇಗೌಡ ಅವರು ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮ್ಗೆ ಪ್ರತಿಯೊಂದು ಅಪ್ಡೇಟ್ ಕ್ಲಿಯರ್ ಆಗಿ ಸಿಗ್ತಾ ಹೋಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆ ಇನ್ನೊಂದು ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಸೊ ಇದೇ ರೀತಿಯಾದಂತಹ ಇಂಪಾರ್ಟೆಂಟ್ ಮಾಹಿತಿಗಳು ನಿಮಗೆ ಲಭ್ಯವಾಗುತ್ತೆ. ಸೊ ಈಗ ನೋಡಿ ವೀಕ್ಷಕರೇ, ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಅಂದ್ರೆ ಗೊತ್ತಾಯ್ತಲ್ವಾ. ಸೊ ಬಹಳಷ್ಟು ಮಳೆ ಆಗಿ ಪ್ರವಾಹಗಳಾಗಿ ಸೊ ಮನೆಗಳು ಕುಸಿದು ಹೋಗಿರುವಂತದ್ದು, ಸಾಕಷ್ಟು ರೈತರ ಬೆಳೆ ಹಾನಿಯಾಗಿರುವಂತದ್ದು. ಸುಮಾರು ನೋಡ್ಕೊಳ್ಳಿ, 56,993 ಹೆಕ್ಟರ್ ಪ್ರದೇಶಗಳಲ್ಲಿ ನೀರು ತುಂಬಿಕೊಂಡು ಬೆಳೆ ಹಾನಿ ಆಗಿದೆ ಅಂತೆ. ಸುಮಾರು ನೋಡಿ 31,000 ರೈತರಿಗೆ ಹಣವನ್ನ ಕೊಡುವ ಸಾಧ್ಯತೆ ಇದೆ ಅಂತೆ. 232 ಕೋಟಿ ಹಣವನ್ನ ರಿಲೀಸ್ ಮಾಡಿದ್ದಾರೆ ಇದಕ್ಕೋಸ್ಕರ. ಸೊ ನಿಮ್ಗೆಲ್ಲರಿಗೂ ಕೂಡ ಹಣ ಸಿಗತ್ತೆ, ಪ್ರತಿಯೊಬ್ಬರಿಗೂ ಕೂಡ. ಆದ್ರೆ ನೀವು ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಅರ್ಜಿಯನ್ನ ಎಲ್ಲಿ ಹೋಗಿ ಸಲ್ಲಿಸಬೇಕು, ಇದನ್ನ ಹೇಗ್ ಪಡ್ಕೊಳ್ಬೇಕು, ಯಾರನ್ನ ಹೋಗಿ ಸಂಪರ್ಕಿಸಬೇಕು, ಡಾಕ್ಯುಮೆಂಟ್ಸ್ ಗಳೇನ್ ಬೇಕು, ಪ್ರತಿಯೊಂದು ನಾನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಒಂದೊಂದಾಗಿ ನಿಮ್ಗೆ ಸಂಪೂರ್ಣವಾಗಿ ಕ್ಲಿಯರಿಟಿ ಸಿಗ್ತಾ ಹೋಗತ್ತೆ. ವೀಕ್ಷಕರೇ ನೋಡಿ, ಈಗ ಒಂದು ಅಪ್ಡೇಟ್ ಆರ್ಟಿಕಲ್ ಮುಖಾಂತರ ಅವರು ಕೊಟ್ಟಿರುವಂತದ್ದು. ಈಗ ನೋಡಿ, 59,993 ಹೆಕ್ಟೇರ್ ಪ್ರದೇಶಗಳಲ್ಲಿ ಇಲ್ಲಿ ಹಾನಿಯಾಗಿರುವಂತದ್ದು. ಸೊ 15 ದಿನಗಳಲ್ಲಿ ನಿಮಗೆ ಗೊತ್ತಿರುವಂತದ್ದು 21 ಜನರ ಪ್ರಾಣ ಹಾನಿಯಾಗಿರುವಂತದ್ದು. ಸೊ ಅದರಲ್ಲಿ ಕೊಚ್ಚಿಕೊಂಡು ಹೋದರು ಕೂಡ ಸಾಕಷ್ಟು ಇದ್ದಾರೆ, 4-5 ಜನರು ಕೂಡ ಕೊಚ್ಚಿಕೊಂಡು ಹೋಗಿರುವಂತದ್ದು. ಸೊ ಅದೇ ರೀತಿಯಾಗಿ ನೋಡಿ, ಮನೆಗಳು ಎಷ್ಟು ಬಿದ್ದಾವಂದ್ರೆ ಹಿಂಗ ಮುಂಗಾರು ಮಳೆಗಳಲ್ಲಿ 2589 ಮನೆಗಳು ಬಿದ್ದಿದ್ದೆ ಆದ್ರೆ ಹಿಂಗಾರಿನಲ್ಲಿ 121 ಮನೆಗಳು ಬಿದ್ದಿದ್ದಾವಂತೆ. ಸೊ ಇದನ್ನೆಲ್ಲನೂ ಕೂಡ ಕಟ್ಟಿಸಿಕೊಡುವಂತಹ ಕೆಲಸವನ್ನ ಸರ್ಕಾರ ಮಾಡೋದಿದೆ. ಸದ್ಯಕ್ಕೆ ಇದಕ್ಕೆ ನೀವು ಅರ್ಜಿಯನ್ನ ಹೇಗೆ ಸಲ್ಲಿಸಬೇಕು, ಇದಕ್ಕೆ ಯಾವ ರೀತಿಯಾಗಿ ನಾವು ಪ್ರತಿಕ್ರಿಯೆ ಮಾಡ್ಬೇಕು, ನಮಗೆ ಹಣ ಜಮಾ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನಾವು ನೋಡೋಣ. ಇಲ್ಲಿ ನೋಡಿ, ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ನೀವು ಪರಿಶೀಲನೆ ಮಾಡ್ಬೇಕಾಗತ್ತೆ. ಯಾರು ಮನೆಗಳು ಬಿದ್ದವರು, ಇವರು ಮನೆಗಳು ಬಿದ್ದವರು ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಪರಿಶೀಲನೆ ಮಾಡಬೇಕು. ಮುಖ್ಯವಾಗಿ GPS ನಿಂದ, ಗೊತ್ತಾಯ್ತಲ್ವಾ, GPS ನಿಂದ. ಸೊ ಅದ್ರ ಮುಖಾಂತರ ಒಂದು ಫೋಟೋ ಕಾಪಿಗಳನ್ನ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ. ಸೊ GPS ನಲ್ಲಿ ಒಂದು ಸ್ಕ್ರೀನ್ ಶಾಟ್ ಅನ್ನ ಮಾಡ್ಕೊಳ್ಳಿ. ಸೊ ಅದೇ ರೀತಿಯಾಗಿ ನಿಮ್ಮ ಮನೆಗಳು ಬಿದ್ದಿರುವಂತಹ ಒಂದು ಫೋಟೋ ಕಾಪಿಗಳನ್ನ ತೆಗೆದುಕೊಳ್ಳಿ. ಸೊ ಅದನ್ನ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಮೊದಲು ಪರಿಶೀಲನೆ ನಡೆಸಿ. ಮೊದಲು ಪರಿಶೀಲನೆ ನಡೆಸಿದ ತಕ್ಷಣ ಅವರು ಡಾಕ್ಯುಮೆಂಟ್ಸ್ ಗಳನ್ನ ಹೇಳ್ತಾರೆ. ಸೊ ಏನೇನ್ ಬೇಕು ಸರಿಯಾಗಿದೆ, ಅವರು ಜಾಗಕ್ಕೆ ಬಂದು ವೀಕ್ಷಣೆ ಮಾಡ್ತಾರೆ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು. ಸೊ ಎಲ್ಲ ಸರಿಯಾಗಿದ್ದು ನಿಮ್ಮ ಡಾಕ್ಯುಮೆಂಟ್ಸ್ ಗಳು, ನಿಮ್ಮ ಹಕ್ಕುಪತ್ರಗಳು, ನಿಮ್ಮ ಮನೆಯ 9 ನಂಬರ್ ಎಲ್ಲನೂ ಕೂಡ ನಿಮ್ಮ ಹೆಸರಲ್ಲೇ ಇದ್ದಿದ್ದೆ ಆದ್ರೆ ಸೊ ನಿಮಗೆ ಹಣ 100% ಬರುತ್ತೆ, ಬಂದು ನಿಮಗೆ ಮನೆ ಕೂಡ ಕಟ್ಟಿಸಿಕೊಡಲಾಗೋದು. ಇನ್ನು ರೈತರಿಗೆ ಹೇಳೋದಾದ್ರೆ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ಬೇಕಾಗತ್ತೆ. ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಈ ರೀತಿ ಆಗಿದೆ ಬೆಳೆ ಹಾನಿ ಅಂತ ಹೇಳ್ಬಿಟ್ಟು ಒಂದು GPS ಮುಖಾಂತರ ನೀವು ಕೂಡ ಒಂದು ಫೋಟೋಗಳನ್ನ ಸ್ಕ್ರೀನ್ ಶಾಟ್ ಅನ್ನ ಹೊಡ್ಕೊಳ್ಳಿ. ಅದೇ ರೀತಿಯಾಗಿ ಕ್ಯಾಮ್ರಾ ಮುಖಾಂತರ ಕೂಡ ನಿಮ್ಮ ಬೆಳೆ ನಾಶ ಆಗಿರುವಂತಹ ಒಂದು ವಿಡಿಯೋ ಕಾಪಿಗಳನ್ನ ತೆಗೆದುಕೊಳ್ಳಿ. ಸೊ ಅದನ್ನ ಅವರ ಮುಂದೆ ಇಟ್ಬಿಡಿ. ಸೊ ಅಷ್ಟು ಇಟ್ಟಿದ್ದೆ ಆದ್ರೆ ನಿಮ್ಮ ಒಂದು ಜಾಗಕ್ಕೆ ಬಂದು ವೀಕ್ಷಣೆ ಮಾಡ್ತಾರೆ. ಸೊ ಏನು ಡಾಕ್ಯುಮೆಂಟ್ಸ್ ಎಲ್ಲಾನು ಕೂಡ ಕ್ಲಿಯರಿಟಿ ಪರಿಶೀಲನೆ ಮಾಡಿ. ಮುಖ್ಯವಾಗಿ ನಿಮ್ಮ ಪಹಣಿ, ರೈತರಿಗೆ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಪಹಣಿಯನ್ನ ಮುಖ್ಯವಾಗಿ ಸರಿಯಾಗಿ ಇಟ್ಕೊಳ್ಳಿ. ಯಾಕಂದ್ರೆ ಪಹಣಿ ಬಹಳ ಮುಖ್ಯವಾಗಿರುವಂತದ್ದು. ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಸರಿಯಾಗಿರುವಂತಹ ಕಾರಣ ಪಹಣಿಯಿಂದ ಗೊತ್ತಾಗತ್ತೆ ಒಂದು. ಇನ್ನೊಂದು ಪಹಣಿ ವೀಕ್ಷಕರೇ, ನಿಮ್ಮ ಡಾಕ್ಯುಮೆಂಟ್ ಸರಿಯಾಗಿದ್ರೆ ಮಾತ್ರ ಪಹಣಿ ಕ್ರಿಯೇಟ್ ಆಗತ್ತೆ. ಪಹಣಿ ಒಂದು ಸಿಕ್ಬಿಟ್ರೆ ಅಧಿಕಾರಿಗಳಿಗೆ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಇದ್ದ ಹಾಗೆ. ನಾನು ಹೇಳ್ತಾ ಇರ್ತೀನಿ, ಪಹಣಿಯನ್ನ ಸರಿಯಾಗಿ ಇಟ್ಕೊಳ್ಳಿ, ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸ್ಕೊಳ್ಳಿ. ಸೊ ಫೋಟೋ ಒಂದು ನಿಮ್ಗೆ ನಾನು ಹೇಳ್ತಾ ಇರ್ತೀನಿ, ಯಾಕಂದ್ರೆ ಪಹಣಿ ನಿಮಗೆ ಇಲ್ಲಪ್ಪ ಅಂದ್ರೆ ಬೇರೆದವರು ನಿಮ್ಮ ಹೊಲ ಗದ್ದೆಗಳನ್ನ ಲಪಟಾಯಿಸ್ಕೊಳ್ಳುವಂತಹ ಚಾನ್ಸಸ್ ಕೂಡ ಇರತ್ತೆ. ಸೊ ಆ ರೀತಿ ಆಗ್ಬಾರ್ದಲ್ವಾ. ನಿಮ್ಮ ಒಂದು ಹೊಲ ಗದ್ದೆಗಳು ನಿಮ್ಮ ಪ್ರೊಟೆಕ್ಟ್ ನಲ್ಲಿ ಇರಬೇಕು. ಯಾವನೋ ಬಂದು ಲಪಟಾಯಿಸ್ಕೊಂಡು ಹೋಗುದು, ಕೋರ್ಟು ಕಚೇರಿ ಅಂತ ಅಲ್ದಾಡೋದು, ಅಲ್ಲಿ ನಿಮ್ಮ ಹೊಲಕ್ಕೆ ನೀವೇ ಬಡದಾಡೋದು, ಮತ್ತೆ ನಿಮ್ಮ ಒಂದು ಹಣ ಕೂಡ ಖರ್ಚಾಗೋದು, ಇದನ್ನೆಲ್ಲ ಯಾವನ್ ಹೇಳಿದನ್ರಿ? ಸೊ ಒಂದು ಕೆಲಸ ಮಾಡಿ, ಗ್ರಾಮ ಗ್ರಾಮ ಪಂಚಾಯತಿಗೆ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋದ್ರೆ ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಟ್ಬಿಡ್ತಾರೆ. ಸೊ ಈಜಿ ಪ್ರೊಸೆಸಿಂಗ್ ಮುಖಾಂತರ ನೀವು ಪಡ್ಕೊಳ್ಬಹುದು. ಸೊ ಇಷ್ಟೆಲ್ಲ ಗೋಳಾಟ ಬೇಕಾ ನಿಮಗೆ? ಒಂದೇ ಒಂದು ಕೆಲಸ ಮಾಡಿದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ಅಲ್ಲಿ ಇರ್ತಾವ. ಎಷ್ಟೋ ವರ್ಷದಿಂದ ದುಡಿಮೆ ಮಾಡ್ಕೊಂಡು ಆ ಹೊಲ ಗದ್ದೆಗಳನ್ನ ಖರೀದಿ ಮಾಡಿರ್ತೀರಾ. ಸೊ ನಿಮ್ಮ ಕೈಚೆಲ್ಲಿ ಹೋದ್ರೆ ಸೊ ಯಾರು ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನೀವೇ ನಿಮ್ಮ ಒಂದು ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ನಲ್ಲಿ ಇರ್ಬೇಕು. ಈಗಾಗಲೇ ವಕ್ಫ್ ಬೋರ್ಡ್ ಎಲ್ಲ ಗೊತ್ತಿದೆ ಅಲ್ಲ, ಏನ್ ಹೇಳುವಂತ ಅವಶ್ಯಕತೆ ಇಲ್ಲ. ಸೊ ಅದ್ರ ಬಗ್ಗೆ ನಿಮಗೆ ಸಪರೇಟ್ ಆಗಿ ವಿಡಿಯೋ ನಾನ್ ಮಾಡ್ಬೇಕು ಅನ್ಕೊಂಡಿದೀನಿ. ಸೊ ನಿಮಗೆ ಅದರಲ್ಲಿ ಇಂಟ್ರೆಸ್ಟ್ ಇದ್ರೆ ಮಾತ್ರ ಕಮೆಂಟ್ ಮುಖಾಂತರ ತಿಳಿಸಿ. ಆ ಒಂದು ವಕ್ಫ್ ಬೋರ್ಡ್ ಒಂದು ಆಸ್ತಿಗಳ ಬಗ್ಗೆನೂ ಕೂಡ ನಾನು ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಆ ವಕ್ಫ್ ಬೋರ್ಡ್ ಅಂದ್ರೆ ಏನು, ಅದರ ಯಾವ ರೀತಿಯಾಗಿ ಹೊಲ ಗದ್ದೆಗಳ ಬಗ್ಗೆನೇ ಇರೋದು. ಸೊ ಅದ್ರ ಬಗ್ಗೆ ನಾನು ಏನೇನಿದೆ ಮಾಹಿತಿಗಳನ್ನ ಹೆಂಡಸನ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತೀನಿ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಕಮೆಂಟ್ ಅಲ್ಲಿ ಹೇಳಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇಷ್ಟು ಅಪ್ಡೇಟ್ ಇತ್ತು. ನೀವು ಯಾರು ಎಲ್ಲೆಲ್ಲಿ ಹೋಗಿ ಸಂಪರ್ಕಿಸಬೇಕು ಅನ್ನುವಂಥದ್ದನ್ನ ನಾನು ಹೇಳಿದೀನಿ. ಸೊ ಇದಕ್ಕೋಸ್ಕರ ಫಂಡ್ ಕೂಡ ರಿಲೀಸ್ ಆಗ್ತಾ ಇದೆ. ಸುಮಾರು ಈಗ 40,000 ಕೋಟಿ ಹಣವನ್ನ ಕೂಡ ಸಾಲವನ್ನಾಗಿ ಪಡ್ಕೊಳ್ತಾ ಇದೆ ಈಗ ಸರ್ಕಾರ. ಸೊ ಇದಕ್ಕೆಲ್ಲ ಕಾರಣ ಗ್ಯಾರಂಟಿ ಯೋಜನೆಗಳ ಅನ್ನುವಂಥದ್ದು ಕ್ವಶನ್ ಮಾರ್ಕ್ಗಳು ಎಲ್ಲರ ತಲೆಯಲ್ಲಿ ಉಂಟಾಗ್ತಾ ಇದೆ. ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಸುಮಾರು 40,000 ಕೋಟಿ ಹಣ ರಿಲೀಸ್ ಆಗ್ತಾ ಇದೆ. ಸರ್ಕಾರದ ಬಳಿ ಹಣ ಇಲ್ಲ ಅಂತ ಅನ್ಕೊಳ್ತಾ ಇದಾರೆ, ಇದಕ್ಕೋಸ್ಕರ ಸಾಲವನ್ನ ಪಡಿತಾ ಇದಾರೆ ಅಂತ ಅನ್ಕೊಳ್ತಾ ಇದಾರೆ. ಸೊ ಅದೇನ್ ನಮಗ್ ಗೊತ್ತಿಲ್ಲ, ಆದ್ರೆ ಸಾಲ ಬರ್ಲಿ, ಆದ್ರೆ ಜನರಿಗೆ ಹೋಗ್ಲಿ, ಮತ್ತೇನಿಲ್ಲ. ಸೊ ಇಲ್ಲಿ ರಾಜಕಾರಣಿಗಳಿಗೆ ಜೋಬಿಗಲ್ಲ, ಸೊ ಜನರ ಜೋಬಿಗೆ ಹೋಗ್ಲಿ ಅಂತ ನಮ್ಮ ಅನಿಸಿಕೆ, ನಮ್ಮ ಅಭಿಪ್ರಾಯ. ನಾವು ಅಷ್ಟೇ ಪ್ರಯತ್ನ ಮಾಡೋದು. ಸೊ ಈಗ ಗೃಹಲಕ್ಷ್ಮಿ ಆದ್ರೂ ಒಳ್ಳೆ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಅದೇ ರೀತಿಯಾಗಿ ನಾನು ಒಂದು ನಿಮ್ಗೆ ಹೇಳಿಕ್ಕೆ ಇಷ್ಟಪಡ್ತೀನಿ, ಈ ರೀತಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹದಗೆಡಬಾರ್ದಂದ್ರೆ, ಸೊ ನನ್ನ ಪರ್ಸನಲ್ ಇನ್ಫಾರ್ಮೇಶನ್ ಇದು ನನಗೆ ಅನಿಸ್ತಾ ಇದೆ. ಸೊ ನಿಮ್ಗೆ ಹೇಗೆ ಅನ್ಸತ್ತೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಾನು ಹೇಳ್ತಾ ಇರುವಂತದ್ದ ಮಾಹಿತಿ ಶಕ್ತಿ ಯೋಜನೆ ಬಗ್ಗೆ. ಶಕ್ತಿ ಯೋಜನೆ ಬಂದ್ ಮಾಡಿದ್ರೆ ನಡೆಯುತ್ತೆ. ಸೊ ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲನೇ ಹೆಚ್ಚಾಗಿ ಮಹಿಳೆಯರು ನೋಡ್ತಾ ಇದ್ರೆ ಸ್ವಲ್ಪ ಸಿಟ್ಟಾಗ್ಬೋದು ನಮ್ಮ ಮೇಲೆ. ಇಲ್ಲ ವೀಕ್ಷಕರೇ, ನೀವು ಒಂದ್ ಸ್ವಲ್ಪ ವಿಚಾರ ಮಾಡಿ ನೋಡಿದ್ರೆ, ನಿಮ್ಮ ಮಕ್ಕಳ ಬಗ್ಗೆನೂ ವಿಚಾರ ಮಾಡಿದ್ರೆ, ಶಾಲಾ ಕಾಲೇಜ್ಗಳಿಗೆ ಹೋಗ್ಲಿಕ್ಕೆ ಲೇಟ್ ಆಗ್ತಾ ಇರುವಂತದ್ದು, ಸೊ ಕುಂತ್ಕೊಳ್ಳಿಕ್ಕೆ ನಿಮ್ಮ ಮಕ್ಕಳು ನಿಂತ್ಕೊಂಡೇ ಹೋಗ್ತಾ ಇರುವಂತದ್ದು, ಅಥವಾ ನಿಮ್ಮ ಹಿರಿಯರು, ನಿಮ್ಮ ಮನೆಯಲ್ಲಿ ಕೂಡ ಹಿರಿಯರು ಇರ್ತಾರೆ, ಸೊ ಅವರು ಕೂಡ ನಿಂತ್ಕೊಂಡು ಹೋಗುವಂತಹ ಪರಿಸ್ಥಿತಿ ಬರತ್ತೆ. ಸೊ ಗೋಳಾಡುವಂತಹ ಪರಿಸ್ಥಿತಿ ಬರತ್ತೆ. ಸೊ ಮೊದಲೇ ನೆಟ್ಟ ಹಾಗೆ ನಿಲ್ಲಿಕ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಅಂತದ್ರಲ್ಲಿ ಬಸ್ ಮೊದಲೇ ಅಳಗಾಡತ್ತೆ, ಅಂತದ್ರಲ್ಲಿ ಸಿಕ್ಕಾಪಟ್ಟೆ ಜನರಂದ ಬಳಿಕ ಅವ್ರಿಗೂ ಕೂಡ ಪ್ರಾಬ್ಲಮ್ ಆಗತ್ತೆ. ಅದರಲ್ಲಿ ನಿಮ್ಮ ಗಂಡಂದಿರು ಯಾರಾದ್ರೂ ರಿಕ್ಷಾ ಚಾಲಕರು, ಟಾಟಾ ಎಸಿ ಚಾಲಕರು ಅಥವಾ ಬಸ್ ಚಾಲಕರು, ಪ್ರೈವೇಟ್ ಬಸ್ ಚಾಲಕರು ಈ ರೀತಿ ಇದ್ದಿದ್ದೆ ಆದ್ರೆ ಸೊ ನಿಮ್ಮ ಒಂದು ಕೆಲಸಕ್ಕೆ ಹೊಡೆತ ಬೀಳತ್ತಲ್ವಾ, ಸೊ ನಿಮ್ಮ ಆದಾಯಕ್ಕೆ ಹೊಡೆತ ಬೀಳತ್ತಲ್ವಾ. ಇದನ್ನೆಲ್ಲಾನು ಕೂಡ ನಿಮ್ಮ ಮನೆಯಲ್ಲಿನೇ ವಿಚಾರ ಮಾಡಿದ್ದೆ ಆದ್ರೆ ನಿಮಗೆ ಈ ಒಂದು ಶಕ್ತಿ ಯೋಜನೆ ಬೇಡ ಅನ್ಸುತ್ತೆ. ಒಬ್ಬರಿಗೆ ಒಳ್ಳೇದಾಗೋದು ಇಷ್ಟನಾ ಅಥವಾ ಇಡೀ ಕುಟುಂಬಕ್ಕೆ ಒಳ್ಳೇದಾಗೋದಿಷ್ಟನಾ? ಇದನ್ನ ವಿಚಾರ ಮಾಡಿದ್ರೆ ನಿಮ್ಗೆ ಕ್ಲಾರಿಟಿ ಅಲ್ಲೇ ಸಿಕ್ಬಿಡತ್ತೆ, ನಾನು ಹೇಳುವಂತ ಅವಶ್ಯಕತೆ ಇಲ್ಲ. ಸೊ ನನ್ನ ಅನಿಸಿಕೆ ಇಷ್ಟ ಆಗಿದೆ. ಶಕ್ತಿ ಯೋಜನೆ ಬಂದ್ ಮಾಡಿದ್ರೆ ನಡೆಯುತ್ತೆ. ಕರೆಂಟ್ ಬಿಲ್ ಅಂತೂ ಬಿಡಿ, ಇದೇನ್ ಅವ್ರೇನ್ ಅಷ್ಟೊಂದು ಫ್ರೀ ಆಗಿ ಕೊಡ್ತಾ ಇಲ್ಲ, ಅದ್ರಲ್ಲಿ ಎಲ್ಲಾ ಸೇರಿಸಿನೇ ಕೊಡ್ತಾ ಇರುವಂತದ್ದು, ನಾವು ಫುಲ್ಲೇ ಕಟ್ತಾ ಇರುವಂತದ್ದು ನಮಗನ್ಸ್ತಾ ಇದೆ. ಅದೇನ್ ಬಿಡಿ, ಅದನ್ನು ಕೂಡ ಬಂದ್ ಮಾಡಿ ನಮ್ಗೆ ನಡೆಯುತ್ತೆ. ನಿಮ್ ಹೆಸರಿಗಷ್ಟೇ ಚಾಲ್ತಿ ಇಡಬೇಡಿ. ಅದೇ ರೀತಿಯಾಗಿ ಯುವ ನಿಧಿನೂ ಕೂಡ ಬಂದ್ ಮಾಡ್ಬಿಡಿ, ಅಲ್ಲಿ ಏನ್ ಅಮೌಂಟ್ ಹಾಕ್ತಾ ಇಲ್ಲ. ಸೊ ಟೋಟಲಿ ನಮಗೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಎರಡೇ ಸಿಗ್ಲಿ ಸಾಕು. ಆದ್ರೆ ಅನ್ನಭಾಗ್ಯದಲ್ಲಿ ಹಣವನ್ನ ಸರಿಯಾಗಿ ಹಾಕಿ ಸಾಕು, ನಮ್ಗೇನಿಲ್ಲ ಮತ್ತು ಬೇರೆ ಯೋಜನೆಗಳು ಬೇಕಾಗಿಲ್ಲ. ಇಷ್ಟು ಸಿಕ್ಕರೆ ನಮ್ಗೆ ನೀವು ಮಾಡಿದ್ರೆ ನಮ್ಗೆ ಆ ಯೋಜನೆಗಳು ನಾವು ಕೊಡ್ತೇವೆ ಅಪ್ಪ ಅಂತ ಅನ್ನೋದಾದ್ರೆ ಗ್ಯಾಸ್ ಸಿಲಿಂಡರ್ ಫ್ರೀ ಕೊಡಿ. ಗ್ಯಾಸ್ ಸಿಲಿಂಡರ್ ಫ್ರೀ ಆಗಿ ಕೊಟ್ರೆ ಜನರಿಗೆ ಮತ್ತಷ್ಟು ಹೆಲ್ಪ್ ಆಗತ್ತೆ. ಸೊ ಇದು ನನ್ನ ಅನಿಸಿಕೆ. ಇದನ್ನೆಲ್ಲ ಯೋಜನೆಗಳಿಗಿಂತನೂ one of the best gas cylinder free, Gruhalakshmi ಯೋಜನೆ, ಅನ್ನಭಾಗ್ಯ ಯೋಜನೆ, ಈ ಒಂದು ಮೂರು ಯೋಜನೆಗಳನ್ನ ಸರಿಯಾಗಿ ಕೊಡ್ತಾ ಹೋಗಿ ನೀವು ಸಾಕು, ಜನರಿಗೆ ಮುಖ್ಯವಾಗಿ ಹೆಲ್ಪ್ ಆಗತ್ತೆ. ಇಷ್ಟು ಅಪ್ಡೇಟ್ ಅನ್ನ ನಾನು ನಿಮ್ಗೆ ತಿಳಿಸಿಕೊಟ್ಟಿದ್ದೀನಿ. ಸೊ ನಿಮ್ಮ ಅನಿಸಿಕೆಯನ್ನ ಮುಖ್ಯವಾಗಿ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಇಷ್ಟೆಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಮಾಡಿಸಿ ಕೊಟ್ಟಿದ್ದೀನಿ. ಸೊ ವಿಡಿಯೋ ಲಾಂಗ್ ಆಗಿದ್ರೆ ಕ್ಷಮಿಸಿ, ಯಾಕಂದ್ರೆ ಅದು ಇದು ಹೇಳಿಕೆ ಟೈಮ್ ತಗೊಳತ್ತೆ. ನಾನು ಹೇಗೆ ಹೇಳ್ತಾ ಇರ್ತೀನಿ ಅದೇ ರೀತಿಯಾಗಿ ಟೈಮ್ ಕೂಡ ಓಡ್ತಾ ಇರುತ್ತೆ. ಸೊ ಇಷ್ಟು ಅಪ್ಡೇಟ್ ಅನ್ನ ಕ್ಲಿಯರಿಟಿ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಲೈಕ್ ಮಾಡಿ ಅಥವಾ ಮುಂದೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ತಿಳಿಸಿ. ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.